ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅವರೆಕಾಯಿ ಸೀಸನ್ ನಡೀತಾ ಇದೆ ಅಲ್ವಾ, ಹಾಗಾಗಿ ಇದ್ಕಿದವರೆ ಬೇಳೆ ಎಣ್ಣೆಲಿ ಕರೆದ್ರೆ ಯಾವ ರೀತಿ ಖಾರ ಮಾಡ್ತೀವಿ ನೋಡಿ, ಆ ಥರ ಖಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಇವಾಗ ಅವಲಕ್ಕಿ ಕರೆಂಟ್ಲಿ ಇರಲಿಲ್ಲ, ಹಾಗಾಗಿ ಅವಲಕ್ಕಿ ಹಾಕ್ತಾ ಇಲ್ಲ. ಬಟ್ ಇದೇ ಇದ್ಕಿದ ಬೇಳೆಯಲ್ಲೇ ಮಾಡ್ಬೋದಲ್ಲ, ಹಾಗಾಗಿ ಎಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಪ್ರಿಪ್ರೇಷನ್ ಮಾಡಬೇಕು. ನಿಮ್ಗೆ ಯಾರಿಗೆಲ್ಲ ಈ ಒಂದು ರೆಸಿಪಿ ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿ. ನಂಗಂತೂ ತುಂಬ ಇಷ್ಟ. ನಾನು ಸಾಂಬಾರು ಅಥವಾ ಬೇರೆ ಏನಾದರೂ ಐಟಮ್ಸ್ಗಳಿಗಿಂತ ಈ ರೀತಿ ಖಾರ, ಈ ರೀತಿದ್ದು ಸ್ಪೈಸಿ ಐಟಮ್ಸ್ ಇಷ್ಟಪಡ್ತೀನಿ. ಹಾಗಾಗಿ ಹೇಗಿದ್ರೂ ಹಿಟ್ಕಿದ ಬೇಳೆ ಇತ್ತಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ, ನಾನು ಹಿಟ್ಕಿದ ಬೇಳೆ ಅಂತ ಹೇಳ್ತಾ ಇದ್ದೀನಿ. ನೀವೇನಂತ ಹೇಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ಒಂದು ಟ್ರೈಪ್ಯಾಡ್ ತೊಗೊಂಡಿದ್ದೆ, ಸೆಲ್ಫಿ ಸ್ಟಿಕ್ ಟೈಪ್ ಇದು. ಆಲ್ರೆಡಿ ಇದು ಬಂದಿದೆ, ಇದನ್ನು ತೋರಿಸ್ತೀನಿ. ಈ ರೀತಿ ನನ್ನ ಹತ್ರ ಆಲ್ರೆಡಿ ಇತ್ತು, ಬಟ್ ಮೊನ್ನೆ ನನ್ನ ಮಗಳೇನು ಮಾಡಿದ್ದಾಳೆ, ಮುರಿದಾಕ್ಬಿಟ್ಟಿದ್ದಾಳೆ. ಇದೇನಾಗ್ತಾ ಇದೆ, ಹಿಂಗೆ ಫೋಲ್ಡ್ ಆಗ್ತಾ ಇಲ್ಲ, ಅಂದರೆ ಈ ಥರ ಗ್ರಿಪ್ಪಲ್ಲಿ ಆಗ್ತಾ ಇಲ್ಲ. ಹಿಂಗಂದರೆ ಈ ಥರ ನೋಡಿ, ಇದು ಸ್ಲೋಲಿ ಆಗ್ತಾ ಇದೆ ಅಲ್ವಾ, ಅದು ಆ ರೀತಿ ಆಗ್ತಾ ಇಲ್ಲ, ಮುರಿದೋದಂಗಾಗಿದೆ. ಹಾಗಾಗಿ ಅದು ಹೋಯ್ತು ಅಂತಲೇ ಹೇಳ್ಬೋದು. ಇನ್ನೇನು ಮಾಡೋದಕ್ಕಾಗತ್ತೆ, ಹೊಸದಾಗಿ ಬೇಕೇ ಬೇಕಿತ್ತು ಅಂದ್ಬಿಟ್ಟು ಇದು ತೊಗೊಂಡಿದ್ದೀನಿ. ಇದು ಸೆಲ್ಫಿ ಸ್ಟಿಕ್ ಟೈಪು ಇದು. ನೋಡ್ತಾ ಇದ್ದಾರೆ, ಇಷ್ಟು ಅಗಲ ಬರುತ್ತೆ, ಅಂದರೆ ಇಷ್ಟು ಹೈಟ್ ಬರುತ್ತೆ. ಇದನ್ನು ನಾವು ಹಾರಿಜಾಂಟಲ್ ಆಗು ಮಾಡ್ಕೋಬೋದು, ವರ್ಟಿಕಲ್ ಆಗು ಮಾಡ್ಕೋಬೋದು ವಿಡಿಯೋಗಳನ್ನ. ಮತ್ತು ಸ್ಟ್ಯಾಂಡ್ ನೋಡಿ ಇಲ್ಲಿ ಓಪನ್ ಮಾಡ್ಬೋದು. ಇದು ಮೀಶೋಲ್ ತೊಗೊಂಡೆ, 190 ರುಪೀಸ್ ಅಂತ ಅನ್ಕೋತೀನಿ ನಾನು. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಇಲ್ಲಾಂದರೆ ನೀವೇ ಸೆಲ್ಫಿ ಸ್ಟಿಕ್ ಟ್ರೈಪ್ಯಾಡ್ ಅಂತ ಕೊಟ್ಟರೆ ಖಂಡಿತ ಬರುತ್ತೆ. ನೀವು ಯಾರೆಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗಿದು ಯೂಸ್ ಆಗುತ್ತೆ ಅಂತ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. I think ಈ ಟಿಪ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಬಹಳಷ್ಟು ಜನ ಅವರೆಕಾಯಲ್ಲಿ ವೆರೈಟಿಯಾಗಿ ಏನೇನೋ ಮಾಡ್ತಿರ್ತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ನಾನೇನು ಮಾಡೋಂಗೂ ಇಲ್ಲ, ಮಾಡೋಕ್ಕಾದರೂ ಕೂಡ ತಿನ್ನೋದಕ್ಕಾಗಲ್ಲ. ಸಮ್ಟೈಮ್ಸ್ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮಾಡ್ತಾಯಿದ್ದೀನಿ, ಬಟ್ ತಿನ್ನೋದಕ್ಕಾಗ್ತಾಯಿಲ್ಲ. ಇದು ಎಷ್ಟು ಮಟ್ಟಕ್ಕೆ ತಿಂತೀನಿ ಅಂತ ನಂಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಾ ಇರ್ತೀನಿ. ಸುಮ್ಮನೆ ಹಾಗೆ ಕೂತ್ಕೊಬಿಟ್ರೆ ಏನಾಗುತ್ತೆ, ಲೇಸಿನೆಸ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಏನಾದರೂ ಮಾಡ್ತಾನೆ ಇರ್ತೀನಿ. ರೆಸಿಪಿಗಳು ತಿಂತೀನೋ ಬಿಡ್ತೀನೋ ಸೆಕೆಂಡ್ರಿ, ಬಟ್ ತಿನ್ನೋದ್ರಲ್ಲಿ ಸ್ವಲ್ಪ ಕ್ವಾಂಟಿಟಿ ಯಾರು ತಿಂತೀನಲ್ವಾ, ಹಾಗಾಗಿ ಅಷ್ಟೇ ತಿನ್ನಲಿ ಅಥವಾ ನಮ್ಮ ಮನೆಯವರೇ ತಿನ್ನಲಿ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇರ್ತೀನಿ. ಸೊ ಇವಾಗ ಟೈಮ್ ಆಲ್ರೆಡಿ 6 o'clock ಆಗ್ತಾಯಿದೆ. ಇವಾಗ ಮಾಡೋಣ ಅಂತ.
ಇವಾಗ 6 o'clock ಆಗಿರೋದ್ರಿಂದ ಇವಾಗ ಮಾಡಬೇಕು ಅನ್ನೋ ಒಂದು ಜೋಶ್ ಬಂದಿದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾ ಇಲ್ಲ, ಯಾಕಂದರೆ 6 ಗಂಟೆ ಟೈಮಲ್ಲಿ ಯಾರೂ ಒಗ್ಗರಣೆಗೆ ಹಾಕಲ್ಲ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ಒಂದು ಸ್ಕಿಪ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ಈ ರೆಸಿಪೀಲಿ ಶೇರ್ ಮಾಡ್ತೀನಿ. ನೀವು ಯಾವೆಲ್ಲ ರೆಸಿಪಿ ಮಾಡ್ತೀರಾ, ನಿಮ್ಗೆ ಯಾವೆಲ್ಲ ರೆಸಿಪಿ ಗೊತ್ತು, ಸೊ ಅದನ್ನು ಕೂಡ ನೀವು ಹೇಳ್ಬೋದು. ಸೊ ನನಗೆ ಅವರೆಕಾಯಿಲಿ ರೊಟ್ಟಿ ಮಾಡ್ತಾರಂತೆ, ಅದು ಒಂದು ನಾನು ಟ್ರೈ ಮಾಡಿಲ್ಲ ಯಾವತ್ತೂ. ಅದು ಯಾವಾಗಾದ್ರು ಒಂದು ದಿವಸ ಟ್ರೈ ಮಾಡಬೇಕು. ಸೊ ನೀವು ಯಾರಾದ್ರು ಟ್ರೈ ಮಾಡಿದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Let get started the video.
Friends, ಇಲ್ಲಿ ಏನೇನು ಬೇಕು ಅಂತ ನಾನು ಕೆಲವೊಂದು ಮಾತ್ರ ಎತ್ತಿಟ್ಕೊಂಡಿದ್ದೀನಿ. ಇನ್ನು ರೆಸಿಪಿಲಿ ಯಾವ್ಯಾವ ಐಟಮ್ಸ್ಗಳನ್ನ ಯೂಸ್ ಮಾಡಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಸೊ ಇದ್ಕಿದ ಬೇಳೆ ನೋಡಿ ಒಂದು ಬೌಲ್ ಆಗೋಷ್ಟು ಇಟ್ಕೊಂಡಿದ್ದೀನಿ. ಕೊಬ್ಬರಿನೂ ಅಷ್ಟೇ ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿ, ಸಿಪ್ಪೆ ತೆಗ್ದಿಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಅಚ್ಕಾರದ ಪುಡಿ, ಕರ್ಬೇವಿನ ಸೊಪ್ಪು ಹಸಿದು ಸಿಕ್ಕಲ್ಲ ನನಗಿಲ್ಲಿ, ಹಾಗಾಗಿ ನನಗೆ ಯಾವುದು ಇದೆಯೋ ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇಂಗು, ಉಪ್ಪು ಮತ್ತು ಅರಿಶಿನ ಪುಡಿ ಅಲ್ಲಿ ಸೈಡಲ್ಲಿ ಇಟ್ಬಿಟ್ಟಿದ್ದೆ ನಾನು, ಅದು ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ಮತ್ತು ನೋಡ್ತಾ ಇದ್ದೀರಾ, ನಾನು ಈ ರೀತಿಯಾದಂತಹ ಸ್ಟೇನರ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಡೇಸಲ್ಲಿ ನನ್ನ ಹತ್ರ ಈ ಥರ ಸ್ಟೇನರ್ ಇರಲಿಲ್ಲ. ಇದು ಹಾಲು, ನಾವು ಹಾಲು ಕರಿತೀವಲ್ಲ, ಅದನ್ನು ಸೋಸೋದಕ್ಕೆ ಅಂತ ನಮ್ಮ ಅತ್ತೆ ತೊಗೊಬಂದಿದ್ರು. ಅದೇನಾಯಿತು ಅಂದರೆ ಇದರಲ್ಲಿ ಹಾಲು ಸೋಸೋದಕ್ಕೆ ಆಗಲ್ಲ, ಹಾಗಾಗಿ ಇದನ್ನು ಅವರು ಬಳಸ್ತಿರ್ಲಿಲ್ಲ. ನಾನು ಬಳಸ್ತೀನಿ ಅನ್ನೋ ಕಾರಣಕ್ಕೋಸ್ಕರ ನನಗೆ ಕೊಟ್ಟು ಕಳಿಸಿದ್ರು. ನಾನು ಸ್ವಲ್ಪ ಕ್ವಾಂಟಿಟಿ ಹಾಕ್ಬಿಟ್ಟು ಈ ರೀತಿ ಚೆಕ್ ಮಾಡ್ತಾಯಿದ್ದೀನಿ. ಓಕೆ, ಚೆನ್ನಾಗಿ ಬರ್ತಾಯಿದೆ. ಬಟ್ ಎಣ್ಣೆ ಚೆನ್ನಾಗಿ ಕಾದಿರಬೇಕಷ್ಟೇ. ನಮ್ಮದು ಸ್ಟೌ ಸ್ವಲ್ಪ ಬರ್ನಲ್ಗಳ ಪ್ರಾಬ್ಲಮ್ ಇದೆ. ಆ್ಯಕ್ಚುಲಿ ಇದು ಚೇಂಜ್ ಮಾಡಬೇಕು, ಇಲ್ಲಾಂದರೆ ಹೊಸದೊಂದು ತೊಗೋಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಯಾವಾಗ ಅನಿಸುತ್ತೋ ಆವಾಗ ನಾನು ತೊಗೋತೀನಿ. ನನಗೆ 4 ಒಲೆದು ಸ್ಟೌವ್ ತೊಗೋಬೇಕು ಅಂತ ತುಂಬ ಆಸೆ ಇದೆ. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ತೊಗೊಂಡ್ರೆ ಮಾತ್ರ 4 ಒಲೆದೆ, 4 ಬರ್ನಲ್ಲಿರುವಂತಹ ಗ್ಯಾಸ್ ಸ್ಟವ್ನೇ ತೊಗೊಳ್ಳೋದು ನಾನು. ಇವಾಗ ನೋಡ್ತಾ ಇದ್ದೀರಾ, ನಾನು 4 ಸರಿ ಈ ರೀತಿ ಇದ್ಕಿದ ಬೇಳೆನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಮಾಡಬೇಕು ಅಂದರೆ ಸ್ವಲ್ಪ ಪೇಷನ್ಸ್ ಇರಬೇಕು, ಯಾಕಂದರೆ ಇದು ತಕ್ಷಣಕ್ಕೆ ಆಗಲ್ಲ. ಟೇಸ್ಟ್ ಮಾತ್ರ ತುಂಬಾ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಇದ್ಕಿದ ಬೇಳೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಏನು ಮಾಡಿದೆ ಅಂದರೆ, ಮನೇಲಿ ಅವಲಕ್ಕಿ ಇರಲಿಲ್ಲ ಅಲ್ವಾ, ಹಾಗಾಗಿ ಆ ತಕ್ಷಣಕ್ಕೆ ಏನನ್ನಿಸ್ತೋ ಏನೋ ಗೊತ್ತಿಲ್ಲ, ಸೊ ಅವಲಕ್ಕಿ ಬೇಕೇ ಬೇಕು ಅಂದ್ಬಿಟ್ಟು ಅವಲಕ್ಕಿ ತರ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಸೊ ಇದ್ಕಿದ ಬೇಳೆ ಒಂದು ಬೌಲಿತ್ತು, ಅದು ಎಣ್ಣೆಲಿ ಕರಿತಾ ಕರಿತಾ ಏನಾಗುತ್ತೆ, ಸ್ವಲ್ಪ ಕ್ವಾಂಟಿಟಿಲಿ ಬರುತ್ತೆ ಅಷ್ಟೇ.
ನಾನಿಲ್ಲಿ ಒಂದು ಬಟರ್ ಪೇಪರ್ ಹಾಕ್ಕೊಂಡು ಈ ರೀತಿ ಸ್ಟೇನರ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಎಣ್ಣೆ ನಿಮಗೆ ಜಾಸ್ತಿ ವೇಸ್ಟ್ ಆಗಲ್ಲ. ನೀವು ಯಾವ ಟೈಮಲ್ಲಿ ಎತ್ತಬೇಕು ಅಂದ್ಕೊಂಡಿರ್ತೀರೋ ಆ ಒಂದು ಕನ್ಸ್ಯೂಮಿಂಗ್ ಟೈಮಲ್ಲೇ ನೀವು ತೆಗ್ದುಬಿಡ್ಬೋದು. ಎಲ್ಲೂ ಕೂಡ ಇದು ಡೀಪ್ ಫ್ರೈ ಆಗಲ್ಲ ಅಥವಾ ಸೀದೋಗಲ್ಲ, ನೀಟಾಗಿ ಆಗುತ್ತೆ. ಸ್ಟೇನರ್ ಅಂತೂ ತುಂಬಾ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಕಡಲೆಬೇಳೆದು ನಾವೇನಾದ್ರು ಸ್ನ್ಯಾಕ್ಸ್ ಮಾಡ್ತೀವಿ ಅಂದರೆ, ಹೆಸರುಬೇಳೆ ಸ್ನ್ಯಾಕ್ಸ್ ಮಾಡ್ತೀವಿ ಅಂದರೆ ಇದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಆನ್ಲೈನಲ್ಲೆಲ್ಲ 200 ರುಪೀಸ್ಗೆಲ್ಲ ಸಿಗುತ್ತೆ. ಆದರೆ ಅಂಗಡಿಗಳಲ್ಲಿ ತೊಗೊಂಡ್ರೆ ಒಂದು 300 ಬೀಳುತ್ತೆ. ಬಟ್ ಕ್ವಾಲಿಟಿ ತುಂಬ ತುಂಬ ಚೆನ್ನಾಗಿರುತ್ತೆ ಅಂಗಡಿಗಳಲ್ಲಿ. ಆನ್ಲೈನಲ್ಲಿ ಹೇಗಿರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ, ಬಟ್ ಆನ್ಲೈನಲ್ಲಿ ಸಿಗುತ್ತೆ. ಇವಾಗ ತುಂಬ ಸಾಯಂಕಾಲ ಆಗಿತ್ತು, ಹಾಗಾಗಿ ಅಷ್ಟು ನಿಮಗೆ ಬ್ರೈಟ್ನೆಸ್ ಕೊಡ್ತಾಯಿಲ್ಲ ಅನ್ಕೋತೀನಿ ವೀಡಿಯೋ. ನನಗೆ ಇವತ್ತು ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಅಂದರೆ ಪೇರೆಂಟ್ಸ್ಗಳಿಗೆಲ್ಲ ಒಂದು ಸ್ಪೋರ್ಟ್ಸ್ ಡೇ ಅಂತ ಇತ್ತು. ಯಾಕಂದರೆ ಆ್ಯನ್ಯುವಲ್ ಡೇ ಹತ್ತತ್ರ ಬರ್ತಾ ಇದೆಯಲ್ಲ, ಹಾಗಾಗಿ ಮಕ್ಕಳಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ತಿದ್ರು. ಜೊತೆಗೆ ಇವತ್ತು ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಇತ್ತು. ಬಟ್ ನನ್ನನ್ನು ಇನ್ವೈಟ್ ಮಾಡಿದರು. ಬಟ್ ನಾನು ಈ ಟೈಮಲ್ಲಿ ಹೋಗಿ ಅಲ್ಲಿ ಗೇಮ್ಸ್ ಆಡೋದಕ್ಕೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೋಗಲಿಲ್ಲ. ನನ್ನ ಮಗಳು ಮನೆಗೆ ಬಂದು ಹೇಳ್ತಿದ್ಲು, ಅಮ್ಮ ಇವತ್ತು ಸ್ಪೋರ್ಟ್ಸ್ ಇತ್ತು, ಎಲ್ಲರೂ ಬಂದಿದ್ರು ಗೊತ್ತಾ, ನಾನು ನಮ್ಮ ಮ್ಯಾಮ್ಗೆ ಹೇಳಿದ್ದೀನಿ ನಮ್ಮಮ್ಮ ಬರೋದಕ್ಕಾಗಲ್ಲ ಅಂತ. ಅವಳು ಅವಳ ಭಾಷೆಯಲ್ಲಿ ಹೇಳಿದಾಳೆ. ಅದು ಕೇಳಿಸ್ಕೊಂಡಾಗ ನಂಗೆ ತುಂಬಾ ತುಂಬ ನಗು ಬರ್ತಾಯಿತ್ತು. ನೋಡ್ತಾ ಇದ್ದೀರಾ, ಇವಾಗ ನಾನು ಕಡಲೆ ಬೀಜನೂ ಕೂಡ ಫ್ರೈ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡಿದ್ದೆ. ಇಷ್ಟೇ ಹಾಕ್ಕೊಂಡಿದ್ರೆ ಸಾಕಾಗ್ತಿತ್ತು. ಮತ್ತು ನಾನು ಇನ್ನೊಂದು ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೊಂಡೆ. ನೀವು ಬೇಕು ಅಂದರೆ ಗೋಡಂಬಿ ಕೂಡ ಹಾಕಬಹುದು, ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಏನಂದರೆ ಕರೆಕ್ಟು ಮೆಷರ್ಮೆಂಟಲ್ಲಿ ಕರೆಕ್ಟು ಉರೀಲಿ ಎಲ್ಲ ಬೇಯಿಸ್ಕೊಂಡ್ರೆ ಹದವಾಗಿರುತ್ತೆ. ನನಗೆ ಚಿಕ್ಕ ವಯಸ್ಸಲ್ಲಿ ಇದು ತುಂಬಾ ತುಂಬ ಇಷ್ಟ ಇತ್ತು. ಆದರೆ ನಮ್ಮ ಮನೇಲಿ ನಮ್ಮ ಅಮ್ಮ ಅವ್ರು ಯಾರೂ ಮಾಡ್ತಾ ಇರಲಿಲ್ಲ. ನಮ್ಮ ಅಮ್ಮಂಗೆ ತುಂಬ ಹೋಟ್ಲು ಕೆಲಸ ಇದ್ದಿದ್ದರಿಂದ ಹೋಟಲ್ಲೇ ಕೆಲಸಗಳಾಗೋಗ್ತಿತ್ತು. ಮನೇಲಿ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಪಾಪ ಇದರಲ್ಲೇ ಟೈಮ್ ಆಗ್ತಾನೇ ಇರಲಿಲ್ಲ. ಅದರಲ್ಲಿ ಈ ಸ್ನ್ಯಾಕ್ಸ್ ಎಲ್ಲ ಕೇಳಿದ್ರಂತೂ ಖಂಡಿತ ಮಾಡ್ತಿರ್ಲಿಲ್ಲ. ಆಮೇಲೆ ಇದು ಯಾವ ರೀತಿ ಮಾಡೋದು ಅಂತಲೂ ಸಹ ನಮ್ಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ. ನನ್ನ ಫ್ರೆಂಡೊಬ್ಬಳು ಯಾವಾಗಲೂ ತೊಗೊಬರೋಳು, ಅವರಮ್ಮ ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ರು. ಅದು ತುಂಬಾ ತುಂಬ ಟೇಸ್ಟಿಯಾಗಿರ್ತಿತ್ತು. ಆಮೇಲೆ ನನಗೆ ತಿಂದರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸೋದು. ಅವಳು ಯಾವಾಗಲೂ ಕೂಡ ರೇಗಿಸ್ತಿದ್ಲು, ನೀನು ಯಾವಾಗಲೂ ಅಷ್ಟೇ ನಾನು ತೊಗೊಂಬಂದರೆ ಇನ್ನೂ ಬೇಕು ಇನ್ನೂ ಬೇಕು ಅಂತೀಯ ಅಂತ. ಬಟ್ ಆ ಟೈಮಲ್ಲಿ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಇವೆಲ್ಲ ಮಾಡೋಕ್ಕೆ ಗೊತ್ತಿರಲಿಲ್ಲ. ಬಟ್ ಇವಾಗ ತುಂಬ ಚೆನ್ನಾಗಿ ಮಾಡೋಕ್ಕೆ ಗೊತ್ತಿದೆ, ಆದರೆ ತಿನ್ನಬೇಕು ಅಂತ ಅನಿಸೋದಿಲ್ಲ. ಸೊ ಅದಕ್ಕೋಸ್ಕರನೇ ಹೇಳೋದು, ಯಾವಾಗ ನಮ್ಮ ಹತ್ರ ದುಡ್ಡಿರುತ್ತೋ ಆವಾಗ ನಮ್ಮ ಮಕ್ಕಳಿಗೆ ಆಗಿರ್ಬೋದು, ನಮ್ಮ ಇಷ್ಟಗಳು ಏನಿರುತ್ತೆ ಅದನ್ನೆಲ್ಲ ನಾವು ಪೂರೈಸ್ಕೋಬೇಕು. ದುಡ್ಡು ಇಲ್ಲ ಅಂದಾಗ ನಾವು ಅದು ಪೂರೈಸ್ಕೋಬೇಕು ಅಥವಾ ಪೂರೈಸ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಆ ಆಸೆ ನಮ್ಮಲ್ಲಿ ಇರೋದಿಲ್ಲ. ಮಕ್ಳಿಗೂ ಅಷ್ಟೇ, ಕೆಲವೊಂದು ಸತಿ ಅವ್ರ ಬರ್ತಡೇಲಾಗಿರಬಹುದು, ಹಬ್ಬಗಳಲ್ಲಾಗಿರ್ಬೋದು, ಒಳ್ಳೆ ಬಟ್ಟೆ ಅಥವಾ ಆ ಟೈಮಲ್ಲಿ ಅವ್ರಿಗೇನಾದ್ರು ಗಿಫ್ಟ್ ಕೊಟ್ಟರೆ ಅವ್ರಿಗೆ ತುಂಬಾ ತುಂಬ ಖುಷಿ ಆಗುತ್ತೆ. ಸೊ ಇದ್ರ ಜೊತೆಗೆ ನಾನು ನನ್ನ ಮಗಳಿಗೆ ಒಂದು ಚೀಟಿಲಿ ಅರ್ಧ kg ಅವಲಕ್ಕಿ ಪ್ಯಾಕೆಟ್ ಅವಲಕ್ಕಿ ಬೇಕು ಅಂದ್ಬಿಟ್ಟು 50 ರುಪೀಸ್ ಕೊಟ್ಟು ಕಳಿಸಿದ್ದೆ. ಅವಳು ಅವಲಕ್ಕಿನೂ ಕೂಡ ತೊಗೊಂಬಂದಿದ್ಲು. ನಾನು ಕೇರಲ್ಲೇ ಇಟ್ಕೊಂಡೆ ನೋಡಿ. ಅವಲಕ್ಕಿ ಈಗ ಹಾಕಬೇಕು ಅಂತ ಅನಿಸಿದ್ರಿಂದ ತರಿಸ್ಕೊಂಡೆ. ಚಿಕ್ಕ ವಯಸ್ಸಲ್ಲೂ ಅಷ್ಟೇ ನಮ್ಮ ಅಣ್ಣ ಈ ರೀತಿ ಅಂಗಡಿಗೆಲ್ಲ ಹೋಗ್ತಾಯಿದ್ರು, ಜಾಸ್ತಿ ಅವರೇ ಹೋಗ್ತಾ ಇದ್ದಿದ್ದು. ಆವಾಗ ಹೇಳ್ತಿದ್ರು ಅವ್ರು, ಇವಾಗಲೂ ಅಷ್ಟೇ ಹೇಳೋದಿಷ್ಟೇ, ಮನೇಲಿ ಕಸ ಗುಡಿಸಿ ಒರೆಸಿ ಅಟ್ಲೀಸ್ಟು ಹೆಲ್ಪ್ ಮಾಡೋ ಅಂತ ಅವಳಿಗೆ ಐಡಿಯಾ ಬರಬೇಕು. ಕಸ ಗುಡಿಸ್ಬೇಕು, ಒಂದು ಮ್ಯಾಟ್ ಎತ್ತೋದಾಗಿರ್ಬೋದು, ಅಥವಾ ತಿಂದಿದ್ದ ತಟ್ಟೆ ಎತ್ತಾಕೋದಾಗಿರ್ಬೋದು, ಅಥವಾ ಏನಾದರೂ ಸಣ್ಣ ಪುಟ್ಟ ಅಂಗಡಿಗೆ ಹೋಗೋದು, ಒಂದು ದುಡ್ಡು ಕೊಟ್ಟಾಗ ಚೇಂಜ್ ಎಷ್ಟು ಇಸ್ಕೋಬೇಕು, ಇದರಲ್ಲಿ ವ್ಯವಹಾರ ಜ್ಞಾನ ಬರುತ್ತೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾನು ಅವಳಿಗೆ ತುಂಬಾ ತುಂಬ ಹೇಳೋದಿಲ್ಲ, ಬಟ್ ಕೆಲವೊಂದು ಟೈಮಲ್ಲಿ ಅವಳಿಗೆ ಅರ್ಥ ಮಾಡಿಸಿ ಹೇಳ್ತೀನಿ. ಇವಾಗ ನಾನು ನಿನಗೆ 50 ರುಪೀಸ್ ಕೊಟ್ಟಿದ್ದೀನಿ, ಹೋಗಿ ಅಂಗಡೀಲಿ ತೊಗೊಂಡು ಮಿಕ್ಕಿದ ಚೇಂಜ್ ಇಸ್ಕೊಬರ್ಬೇಕು, ಎಷ್ಟು ಇಸ್ಕೊಬರ್ಬೇಕು ಅಂತೆಲ್ಲ ಹೇಳ್ತಾ ಇರ್ತೀನಿ. ಇದು ಕೆಲವೊಂದು ಸತಿ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಈ ಟಿಪ್ಸ್ಗಳನ್ನು ಹೇಳ್ಕೊಡಿ. ನೀವು ಇನ್ನೂ ಹೆಚ್ಚಿನದಾಗಿ ಹೇಳ್ಕೊಡ್ತಾ ಇರ್ಬೋದು. ಸೊ ನೀವೆಲ್ಲ ತುಂಬ ಮೆಚುರಿಟಿ ಇರೋರಾಗಿರಬಹುದು. ಸೊ ನಿಮಗೆ ಏನೆಲ್ಲ ಗೊತ್ತು, ಒಂದು 6 ವಯಸ್ಸಿನ ಮಕ್ಕಳಿಗೆ ಏನೆಲ್ಲ ಕಲಿಸ್ಬೋದು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಖಂಡಿತ ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಾ, ಅವಲಕ್ಕಿನೂ ಅಷ್ಟೇ ಎಲ್ಲನೂ ಎಣ್ಣೆಲಿ ಕರೆದು ಒಂದು ಕಡೆಗೆ ಹಾಕ್ಕೊಂಡೆ. ಇವಾಗ ಮತ್ತೆ ಸಪ್ರೇಟಾಗಿ ಸ್ವಲ್ಪ ಒಂದು ಬಾಣಲಿಗೆ, ಇದೇನು ಕರಿ ಬಾಣಲಿ ಎಲ್ಲ ಯೂಸ್ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ, ನಾನು ಸಾಕಷ್ಟು ಬಾಣಲಿಗಳನ್ನ ಯೂಸ್ ಮಾಡಿದ್ದೀನಿ. ಇದು ನಮ್ಮ ಅತ್ತೆ ಕೊಟ್ಟಿರೋ ಬಾಣಲಿ, ಅದೇನೋ ಗೊತ್ತಿಲ್ಲ, ಈ ಬಾಣಲಿನೇ ನಾನು ಜಾಸ್ತಿ ಯೂಸ್ ಮಾಡ್ತಾನೆ ಇರ್ತೀನಿ. ಮಿಕ್ಕಿರೋದೆಲ್ಲ ಪಾತ್ರೆಗಳು ಎತ್ತಿಟ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ಇವಾಗ ಯಾವುದೂ ಕೂಡ ತೆಗಿಯೋಕ್ಕೆ ಆಗಲ್ಲ. ಒಂದು ಸ್ವಲ್ಪ ಬಾಣಲಿಗೆ ಎಣ್ಣೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ನೋಡ್ತಾ ಇದ್ದೀರಾ, ಕೊಬ್ಬರಿನ ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ರೆ ಒಳ್ಳೆ ಕೊಕೊನಟ್ ಆಯಿಲ್ ಸ್ಮೆಲ್ ಬಂದಂಗೆ ಬರ್ತಾ ಇರುತ್ತೆ, ಮನೆಯೆಲ್ಲ ಘಮ್ ಅಂತ ಇರುತ್ತೆ. ಅದು ಸ್ಮೆಲ್ ತುಂಬ ಇಷ್ಟ ಆಗುತ್ತೆ. ನಾನು ಮೊದಲೇ ಹೇಳಿದೆ ಕರಿಬೇವಿನ ಸೊಪ್ಪು ನನಗೆ ಹಸಿದು ಸಿಗಲ್ಲ ಅಂತ, ಹಾಗಾಗಿ ಮನೇಲಿ ಯಾವುದಿತ್ತೋ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ನಾನು ಇದನ್ನು ತೊಗೋಬೇಕಾದ್ರೂ ನಾನು ದುಡ್ಡು ಕೊಟ್ಬಿಟ್ಟೆ ತೊಗೊಂಡಿರೋದು. ಮತ್ತು ಒಣಮೆಣ್ಸಿನ್ಕಾಯಿ ಹಾಕೋದಿದ್ರೆ ನೀವು ಇವಾಗ ಹಾಕ್ಕೋಬಹುದು, ಬಟ್ ನನಗೆ ಇಲ್ಲಿ ಒಣಮೆಣ್ಸಿನ್ಕಾಯಿ ಮುಸ್ಸಂಜೆ ಆಗಿರೋದ್ರಿಂದ ನಾನು ಹಾಕ್ತಾಯಿಲ್ಲ. ಮತ್ತು ಇವಾಗ ಫ್ರೈ ಆಗ್ತಾಯಿದೆ ಅಲ್ವ, ಏನು ಸೀದೋಗ್ತಾ ಇಲ್ಲ, ಬಟ್ ಫ್ರೈ ಆಗ್ತಾಯಿದೆ ನೋಡಿ. ಅರಿಶಿನ ಪುಡಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಇವಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಅರಿಶಿನ ಸ್ವಲ್ಪ ಸ್ಮೆಲ್ ಬಂದೇ ಬರುತ್ತೆ. ಹಾಗಾಗಿ ನೋಡ್ತಿದ್ರೆ ಒಂದು ಸ್ಟೀಲ್ ಡಬ್ಬಿಲ್ಲ ನಮ್ಮ ಮನೇಲಿ, ಹಾಗಾಗಿ ಸ್ಟೀಲ್ ಡಬ್ಬೆಲ್ಲ ಇದೆ ಇಲ್ಲ ಅಂತಲ್ಲ, ಬಟ್ ಎಲ್ಲನೂ ಎತ್ತಿಟ್ಬಿಟ್ಟಿದ್ದೀನಿ. ಹಾಗಾಗಿ ಈ ರೀತಿ ಪ್ಲಾಸ್ಟಿಕ್ ಡಬ್ಬಿಲೇ ನಾನು ಹಾಕಿ ಒಂದು ಕಡೆ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಹಚ್ಕಾರದ ಪುಡಿನೂ ಇವಾಗ ಹಾಕ್ಕೋತೀನಿ ನೋಡಿ. ಮತ್ತು ಸ್ವಲ್ಪ ಉಪ್ಪು ಕೂಡ ಬಳಸ್ಕೋತೀನಿ.
ಹಿಂಗೂ ಅಷ್ಟೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಿಂಗೆಲ್ಲ ಹಾಕೋಬೋದು. ಇವಾಗ ಚೆನ್ನಾಗಿ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಅವಲಕ್ಕಿ ಖಾರ ಅಂತೂ ಈ ಚಳಿಗೆ ಏನಾದ್ರು ತಿನ್ನೋಣ ತಿನ್ನೋಣ ಅಂತ ಅನಿಸ್ತಾ ಇರತ್ತಲ್ವ, ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಆರಾಮಾಗಿ ಖಾಲಿ ಆಗುತ್ತೆ. ಇದು ನೋಡೋದಕ್ಕೆ ಇಷ್ಟೊಂದು ಜಾಸ್ತಿ ಕಾಣಿಸ್ತಾ ಇದೆ, ಆದರೆ ನಾನು ಕವರ್ಗೆ ಹಾಕಿದಾಗ ಸ್ವಲ್ಪ ಕ್ವಾಂಟಿಟಿನೇ ಇದ್ದಿದ್ದು. ಆಮೇಲೆ ಅನ್ನಿಸ್ತು ಹೌದು ಇನ್ನೊಂದು ಸತಿ ಯಾವಾಗಾದ್ರೂ ಜಾಸ್ತಿ ಮಾಡಬೇಕು. ಸೊ ರೀಸೆಂಟ್ಲಿ ನಾನು ಮಾಡೇ ಇರಲಿಲ್ಲ, ನನಗೆ ಯಾಕೋ ಇವಾಗ ಮಾಡಬೇಕು ಅನಿಸಿದ್ರಿಂದ ಸೊ ಮಾಡ್ತಾಯಿದ್ದೀನಿ ಅಷ್ಟೇ. ಸಮ್ಟೈಮ್ಸ್ ತುಂಬ ರೆಸ್ಟ್ ಬೇಕು ಅನಿಸುತ್ತೆ, ಸಮ್ಟೈಮ್ಸ್ ಕೆಲಸ ಮಾಡೋಣ ಅನಿಸುತ್ತೆ. ಎರಡೂ ಕಡೆ ಬ್ಯಾಲೆನ್ಸ್ ಮಾಡಲೇಬೇಕಾಗಿರೋದ್ರಿಂದ ಎರಡೂ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಕೈ ತೊಳ್ಕೊಂಡೆ. ಇವಾಗ ಇದ್ರ ಟೇಸ್ಟು ಕೂಡ ನೋಡಿದ್ದೀನಿ, ಕರೆಕ್ಟಾಗಿದೆ. ನನಗೆ ಸ್ವಲ್ಪ ಉಪ್ಪು ಖಾರ ಕಡಿಮೆನೇ ಇರಬೇಕು, ಜಾಸ್ತಿ ಇದ್ದರೆ ನನಗೆ ಇಷ್ಟ ಆಗಲ್ಲ. ಆಮೇಲೆ ಟೀ ಕಾಫಿಗೆಲ್ಲ ನಾವು ಬಳಸೋದ್ರಿಂದ ಸ್ವಲ್ಪ ಉಪ್ಪು ಖಾರ ಕಡಿಮೆನೇ ಹಾಕ್ಕೊತೀನಿ. ಸೊ ಈ ರೆಸಿಪಿ ಅಥವಾ ಈ ವ್ಲಾಗ್, ಈ ಟಿಪ್ಸ್ಗಳು ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈ ವಿಡಿಯೋ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ.